ಹಾಯ್ ಎಲ್ಲರಿಗೂ ನಮಸ್ಕಾರ. ಇಂದಿನ ಶುಂಠಿ ರೇಟ್ ಏನಿದೆ ಅಂತ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಸ್ವಲ್ಪ ಬ್ಯುಸಿ ಇದ್ದ ಕಾರಣ ವಿಡಿಯೋ ಮಾಡೋಕ್ಕೆ ಆಗಿಲ್ಲ, ಅದಕ್ಕೆ ಕ್ಷಮೆ ಇರಲಿ. ಇವತ್ತಿನ ರೇಟ್ ಹೇಳೋದಕ್ಕೆ ತುಂಬ ಖುಷಿ ಆಗ್ತಿದೆ, ಯಾಕಂದರೆ ಈ ವರ್ಷದಲ್ಲಿ ಮೊದಲ ಬಾರಿಗೆ ಹೊಸ ಶುಂಠಿಗೆ ಎರಡು ಸಾವಿರದ ಐನೂರಕ್ಕೆ ರೇಟ್ ತಲುಪಿದೆ ಅಂತಲೇ ಹೇಳ್ಬೋದು. ಇದೇ ರೀತಿ ದಿನೇ ದಿನೇ ರೇಟ್ ಇನ್ನೂ ಹೆಚ್ಚಾಗಲಿ ಅಂತ ಕೇಳ್ಕೊಳ್ಳೋಣ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲನೇದಾಗಿ ನಮ್ಮ ಹಾಸನ ಜಿಲ್ಲೆಯಲ್ಲಿ ಇವತ್ತಿನ ಶುಂಠಿ ರೇಟ್ ಏನಿದೆ ಅಂತ ನೋಡೋದಾದರೆ, ಹೊಸ ಶುಂಠಿ ಪ್ರತಿ ಅರವತ್ತು ಕೆ ಜಿ ಬ್ಯಾಗ್ ಶುಂಠಿಗೆ ವಾಷಿಂಗ್ ಶುಂಠಿ ಎರಡು ಸಾವಿರದ ಮುನ್ನೂರಿಂದ ಎರಡು ಸಾವಿರದ ಐನೂರಕ್ಕೆ ತಲುಪಿದೆ ಅಂತಲೇ ಹೇಳ್ಬೋದು. ಇವತ್ತು ಈ ಪ್ರಥಮ ಬಾರಿಗೆ ಎರಡು ಸಾವಿರದ ಐನೂರಕ್ಕೆ ರೇಟ್ ತಲುಪಿದೆ ಹೊಸ ಶುಂಠಿಗೆ. ಹಾಸನ ಜಿಲ್ಲೆಯಲ್ಲಿ ರೇಟ್ ಜಾಸ್ತಿ ಆಗಿದೆ ಅಂತಲೇ ಹೇಳ್ಬೋದು. ಕೆಲವೊಂದು ಶುಂಠಿ ಬೆಳೆಗಾರರು ರೋಗ ಬಂದಿರುವ ಕಾರಣ ಹಾಗೆ ಶುಂಠಿ ರೇಟ್ ಹೆಚ್ಚಾಗಿರುವ ಕಾರಣ ಶುಂಠಿ ಕೀಳೋದಕ್ಕೆ ಪ್ರಾರಂಭ ಮಾಡಿದ್ದಾರೆ. ಇನ್ನೂ ರೇಟ ಇನ್ನೂ ಹೆಚ್ಚು ರೇಟ್ ಆಗಲಿ ಅಂತ ಕೇಳ್ಕೊಳ್ಳೋಣ ನಾವು. ಹಾಗೆ ನೆಕ್ಸ್ಟು ಮೈಸೂರಲ್ಲಿ ಇವತ್ತಿನ ಹೊಸ ಶುಂಠಿ ರೇಟ್ ಏನಿದೆ ಅಂತ ನೋಡೋದಾದರೆ, ಪ್ರತಿ ಅರವತ್ತು ಕೆ ಜಿ ಬ್ಯಾಗ್ ಶುಂಠಿಗೆ ಎರಡು ಸಾವಿರದ ಇನ್ನೂರಿಂದ ಎರಡು ಸಾವಿರದ ಮುನ್ನೂರವರೆಗೂ ರೇಟ್ ತಲುಪಿದೆ ಅಂತಲೇ ಹೇಳ್ಬೋದು ಇವತ್ತು ಮೈಸೂರು ಜಿಲ್ಲೆಯಲ್ಲಿ. ಇಲ್ಲೂ ಕೂಡ ರೇಟ್ ಜಾಸ್ತಿ ಆಗ್ತಾನೆ ಇದೆ ದಿನದಿಂದ ದಿನಕ್ಕೆ. ನೆಕ್ಸ್ಟು ಬೇಲೂರಲ್ಲಿ ಇವತ್ತಿನ ಹೊಸ ಶುಂಠಿ ರೇಟ್ ಏನಿದೆ ಅಂತ ನೋಡೋದಾದರೆ, ಪ್ರತಿ ಅರವತ್ತು ಕೆ ಜಿ ಬ್ಯಾಗ್ ಶುಂಠಿಗೆ ವಾಷಿಂಗ್ ಶುಂಠಿ ಎರಡು ಸಾವಿರದ ಮುನ್ನೂರಿಂದ ಎರಡು ಸಾವಿರದ ಐನೂರಕ್ಕೆ ತಲುಪಿದೆ. ಇಲ್ಲೂ ಕೂಡ ಹೊಸ ಶುಂಠಿಗೆ ರೇಟ್ ಜಾಸ್ತಿ ಆಗಿದೆ ಅಂತಲೇ ಹೇಳ್ಬೋದು. ಶುಂಠಿ ಕೀಳುವಂಥವರು ಈಗಾಗಲೇ ಶುಂಠಿನ ಕಿತ್ತು ಮಾರ್ತಾ ಇದ್ದಾರೆ, ಶುಂಠಿ ರೇಟ್ ಹೆಚ್ಚಾಗಿರುವ ಕಾರಣ. ನೆಕ್ಸ್ಟ್ ಇನ್ನು ಶಿವಮೊಗ್ಗದಲ್ಲಿ ಇವತ್ತಿನ ಹೊಸ ಶುಂಠಿ ರೇಟ್ ಏನಿದೆ ಅಂತ ನೋಡೋದಾದರೆ, ಪ್ರತಿ ಅರವತ್ತು ಕೆ ಜಿ ಬ್ಯಾಗ್ ಶುಂಠಿಗೆ ಹೊಸ ಶುಂಠಿ ವಾಷಿಂಗ್ ಶುಂಠಿ ಪ್ರತಿ ಅರವತ್ತು ಕೆ ಜಿ ಬ್ಯಾಗ್ ಶುಂಠಿಗೆ ಎರಡು ಸಾವಿರದ ಇನ್ನೂರಿಂದ ಎರಡು ಸಾವಿರದ ಐನೂರು ತನಕನೂ ತಲುಪಿದೆ ಶಿವಮೊಗ್ಗದಲ್ಲೂ ಕೂಡ. ಇಲ್ಲೂ ಕೂಡ ಶುಂಠಿಗೆ ರೇಟ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ಇದಾಗಿತ್ತು ಇವತ್ತಿನ ಒಂದು ಶುಂಠಿ ರೇಟು. ನಿಮ್ಮ ಜಿಲ್ಲೆಯಲ್ಲಿ ಏನು ರೇಟ್ ಇದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಓವರಾಲ್ ಎಲ್ಲ ಕಡೆನೂ ಏನಿದೆ ಅಂತ ನೋಡೋದಾದರೆ, ಮೇನ್ ಶುಂಠಿ ಮಾರ್ಕೆಟಲ್ಲಿ ಏನು ರೇಟ್ ಇದೆ ಅಂತ ನೋಡೋದಾದರೆ, ಇವತ್ತು ಎರಡು ಸಾವಿರದ ನಾನ್ನೂರಿಂದ ಎರಡು ಸಾವಿರದ ಐನೂರು ರೂಪಾಯಿ ತನಕನೂ ರೇಟ್ ತಲುಪಿದೆ ಅಂತಲೇ ಹೇಳ್ಬೋದು. ಎರಡು ಸಾವಿರದ ಐನೂರು ರೂಪಾಯಿ ರೇಟ್ ಇದೆ ಇವತ್ತು. ಸೊ ನಿಮಗೆ ಯಾವ ಜಿಲ್ಲೆಯ ಒಂದು ಶುಂಠಿ ರೇಟ್ನ ಮಾಹಿತಿ ಬೇಕು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋನ ನಿಮ್ಮ ರೈತ ಫ್ರೆಂಡ್ಗೆ ಆದಷ್ಟು ಶೇರ್ ಮಾಡಿ. ಸೊ ಈ ಮಾಹಿತಿ ನಿಮಗೆ ಇಷ್ಟ ಆಗಿತ್ತು ಅಂತಂದರೆ ಈ ವಿಡಿಯೋಗೊಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದಿರೋ ವಿಡಿಯೋ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ. Thank you.